ಕರ್ನಾಟಕದ ಇತಿಹಾಸದಲ್ಲಿ ವಿಧಾನ ಪರಿಷತ್ ಹುಟ್ಟಿದಾಗಿಂದ 8 ಸರಿ ಯಾರು ಆರಿಸಬಲ್ಲ ಒಂದು ರೆಕಾರ್ಡ್ ಆಯ್ತು ನಂದು. ಆಮೇಲೆ ಹೈಯೆಸ್ಟ್ ರಾಜೀನಾಮೆ 11 ಜನ ರಾಜೀನಾಮೆ ನನ್ನ ಕಾಲಕ್ಕೆ ಕೊಟ್ಟಾರ. ಕರ್ನಾಟಕದ ವಿಧಾನ ಪರಿಷತ್ ಇತಿಹಾಸದಲ್ಲಿ 11 ಜನ ರಾಜೀನಾಮೆ ಇಷ್ಟು ಕೊಟ್ಟಿರಲಿಲ್ಲ 2 ವರ್ಷದಾಗ. ಅದು ಒಂದು ನಿಮಗೆ ರೆಕಾರ್ಡ್ ಅಂತ. ಅಂದ್ರೆ ಈ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಕಾರಣ ಅವರು ಕೊಟ್ಟು ನಾವು ರಾಜೀನಾಮೆ ಕೊಡಬೇಕಾದ್ರೆ ಸ್ವತಃ ಬಂದು ಕೊಡಬೇಕು, ಅವರು ಸ್ವತಃ ಬಂದು ಕೊಡಬೇಕು. ಕೊಟ್ಟಾಗ ಮಾತ್ರ ಅದನ್ನು ನಾವು ಅಂಗೀಕಾರ ಮಾಡಾಕತ್ತಿ. ಬೈ ಚಾನ್ಸ್ ಮೇಲೆ ಕಳಿಸಿದ್ರೆ ನಾವು ಮತ್ತೆ ಕನ್ಫರ್ಮ್ ಮಾಡಿಕೊಂಡು ವಿಡಿಯೋ ಕಾಲ್ ಮಾಡಿ ಅವ್ರು ಹೌದಲ್ಲ ಅಂತ ತಿಳ್ಕೊಂಡೆಲ್ಲ ಮಾಡ್ಬೇಕಾಗತ್ತೆ. ನಿನ್ನೆ ಫೋನ್ ಮಾಡಿದವ್ರು ನನಗೆ, ನಾವು ಹುಬ್ಳ್ಯಾಗ ಇರ್ತೀನಿ ಬರ್ರಿ ರಾಜೀನಾಮೆ ಕೊಡ್ತೀನಿ. ನಾವು ಇಷ್ಟ ಕೇಳಿದವ್ರನ್ನೇ ಸ್ವಂತದಿಂದ ಕೊಟ್ಟಿರೋ ಹೆದರಿಕೆ ಕೊಟ್ಟು ಇಷ್ಟು ಕೇಳ್ತೀವಿ, ನಿಮ್ಮ ಹೆದರಿಕೆ ಏನೇ ಸ್ವಂತ ಬುದ್ಧಿಯಿಂದ ಕೊಡ್ತೀವಿ, ಮುಗೀತು ನಮ್ಮ ಕೆಲಸ.
ಇದರಲ್ಲಿ ಯಾವ್ಯಾವ ಪಕ್ಷದ ಯಾವ್ದು ಪಕ್ಷ ಎಷ್ಟು ಅದು?
ಅಲ್ಲಿ ನಿಮ್ಮ ಲಿಸ್ಟ್ ಐತೆ ನೋಡಿರಿ ಸರ್, ಹೇಳ್ತೀನಿ ಯಾರು ಅಂತ. ಉಗ್ರಪ್ಪ ಕಾಂಗ್ರೆಸ್, ಮಾಣೆ ಅವಾಗ ಕಾಂಗ್ರೆಸ್, 500 ಮಂದಿ BJP ಅವಾಗ, CM Ibrahim JDS ಅವಾಗ, ಪುಟ್ಟಣ್ಣ ಅವಾಗ BJP, JDS ಬಿಟ್ಟು BJP ಬಂದಿದ್ದ, Baburao Chinchansur BJP, R Shankar BJP, Lakshmana Savadi BJP, 500 Manjunath BJP, Jagadish Shettar ಆವಾಗ ಕಾಂಗ್ರೆಸ್ ನಮಗೆ ರಾಜೀನಾಮೆ ಕೊಟ್ಟಾರ, ಮರಿತಿಬ್ಬೇಗೌಡ JDS.
ಕಾಂಗ್ರೆಸ್, 2 JDS, 2 Congress, 7 BJP.
ನಿಮ್ಮ ಕಡೆ ಕೊಟ್ಟು ನೀವನ್ನೆಲ್ಲ ಸಿಸ್ಟಮೆಟಿಕ್ಕಾಗಿ ಮಾಡಿಕೊ ಅಂದೆ ನಮ್ಮ ಆಫೀಸ್ನ ತರಿಸಿದ ನಾವು.
ಸರ್, ರಾಜೀನಾಮೆ ತಕ್ಷಣ ಸ್ವೀಕಾರ ಆಗ್ತದೆ.
ಹೌದು ಆಯ್ತು, ಈಗ ನಾ ಅಪ್ರೂವ್ ಮಾಡಿ ಫ್ಯಾಕ್ಸ್ ಮಾಡಿಬಿಟ್ಟೆ. ನಾನು ಈಗ ತೊಗೊಂಡ ನಂತರ ಅಂಗೀಕರಿಸುತ್ತೆ ಅಂತಂದು ಅವ್ರನ್ನ ಜೆರಾಕ್ಸ್ ಕಾಪಿನ ಕೊಟ್ಟೆ.
ಇವ್ರದ್ದು ಇನ್ನೂ ಎಷ್ಟು ಅವಧಿ, ಎಷ್ಟು ದಿನ ಐತೆ ಸರ್ ಇವ್ರದ್ದು?
ಮೇ ನಾಳೆ ಜೂನ್ ಇಲ್ಲ, ಜೂನ್ ಇನ್ನೊಬ್ರು ಕೊಡ್ತಾರೆ ನಾಳೆ ನಾಡ್ದು.
ಅಲ್ಲ, ಲೋಕಸಭೆ ಚುನಾವಣೆಗೆ ಇನ್ಯಾರೋ ಇದಾರ ಸರ್?
ಇನ್ನೊಬ್ರು ಅದಾರ ನಾಳೆ ನಾಡ್ದು, ಸೀಕ್ರೆಟ್ ಅದು ಹೇಳಂಗಿಲ್ಲ.
ಲೋಕಸಭಾಗ ಕ್ಯಾಂಡಿಡೇಟ್ ಆಗೋರ ಸರ್ ಈಗ ಅವ್ರಿಗೆ ಕೊಡೋರು?
ಯಾರು ಇನ್ನೊಬ್ರು ಕೊಡೋರು ಅದಾರು ಹೇಳ್ತೀನಿ.
ಸರ್, ಇಲ್ಲೇ ಬಂದು ಕೊಡ್ತಾರೆ.
ಇಲ್ಲೇ ಕರೆಸಿ
ಕೊಡೋದು
ಹುಬ್ಳಿ ಸರ್.
ಇಲ್ಲಿಗೆ ಕರೆಸಿ
ಅವ್ರು ಕೊಡಬೇಕು,
ಯಾವ ಪಕ್ಷದವ್ರು ಸರ್? ಯಾವ ಪಕ್ಷದವ್ರು ಸರ್? ಇನ್ನೊಬ್ರು ಅಂದ್ರಲ್ಲ, ಯಾವ ಪಕ್ಷದವ್ರು
ಅದೇನು ಹೇಳೋದಿಲ್ಲ. ಇನ್ನೊಬ್ಬರು ರಾಜೀನಾಮೆ ವಿಧಾನ ಪರಿಷತ್ ಸದಸ್ಯರು ಇನ್ನೊಬ್ಬರು ರಾಜೀನಾಮೆ ಕೊಡ್ತಾರೆ ನಾಳೆ ನಾಡ್ದ್ರೊಳಗೆ.
ಎರಡು ದಿನದಲ್ಲಿ ಸರ್, 2 ದಿನದಲ್ಲಿ.
ಸರ್? ಇಲ್ಲಿಗೆ ಬಂದು ಕೊಡ್ತಾರೆ ಸರ್?
ಇದು ಎರಡದ ನಮ್ಮಲ್ಲಿ ಸ್ವತಃ ಬಂದು ಕೊಡ್ಬೇಕಂತೈತಿ. ಅನಿವಾರ್ಯ ಕಾರಣದಿಂದ ಏನಾರಾದ್ರೆ ಅವರು ರಾಜೀನಾಮೆ ಕೊಟ್ಟು ನಮ್ಮ ಆಫೀಸ್ ಮುಟ್ಟಿಸ್ತಾರೆ. ಅವ್ರಿಗೆ ನಾನು ವಿಡಿಯೋ ಇದ್ರಾಗ ಮಾತಾಡ್ತೀನಿ. ಮಾತಾಡಿದ ನಂತರ ಅವ್ರು ಎಷ್ಟು ಅಂದಾಗ ಒಪ್ತೀನಿ. ಒಪ್ಪಿ ಕಳಿಸಿದ ನಂತರ ಅವ್ರದ್ದು ಲೆಟ್ರ್ ಹೌದಾದ್ರು ಕನ್ಫರ್ಮ್ ಮಾಡೋಕೆ ನಮ್ದು ಇದು ಮಾಡ್ತೀವಿ. ಕನ್ಫರ್ಮ್ ಆದ ನಂತರ ಅವ್ರಿಗೆ ನಾವು ಪತ್ರ ಕೊಡ್ತೀವಿ. ಇದು ಎರಡು ವಿಧಾನದಾದ್ರೆ ಸ್ವತಃ ಬಂದು ಕೊಡೋದು, ಕಾನೂನಲ್ಲಿ ಸ್ವತಃ ಬಂದು ಕೊಡೋದೈತೆ. ಅನಿವಾರ್ಯ ಕಾರಣಗಳಿದ್ದರೆ ಆವಾಗ ಏನು ಮಾಡ್ಬೇಕಂದ್ರೆ ಅದನ್ನು ಮೇಲ್ ಮಾಡಿ ಕೊಡಬೇಕು, ಪತ್ರ ಮುಖಾಂತರ ಕಳಿಸ್ಬೇಕು. ಅವ್ರದ್ದು ಹೌದನ್ನು ನಾನು ಕನ್ಫರ್ಮ್ ಮಾಡ್ಕೋತೀನಿ. ಕನ್ಫರ್ಮ್ ಮಾಡ್ಕೊಂಡು ವಿಡಿಯೋದಾಗ ಮಾತಾಡಿದ ನಂತರ, ಕನ್ಫರ್ಮ್ ಆದ ನಂತರ ಅದಕ್ಕೆ ನಾನು ಸರ್ಟಿಫೈ ಮಾಡಿ ಒಬ್ಬ ಅಕ್ಸೆಪ್ಟ್ ಮಾಡ್ಕೋತೀನಿ.